ಈ ದಿನದ ದೇವರ ವಾಗ್ದಾನವನ್ನು ನಾವು ನೋಡಿಕೊಳ್ಳೋಣ. ವಾಗ್ದಾನಗಳಿಗಿಂತ ಮುಂಚೆ ನಾವು ನೋಡುವುದಾದರೆ ಬಹಳ ಮಂದಿ ಯೋಚನೆ ಮಾಡ್ತಾ ಇರ್ತಾರೆ, ಬಹಳ ಮಂದಿಗೆ ಒಂದು ಆಲೋಚನೆ ಕೂಡ ಬರುತ್ತೆ. ಅಂದ್ರೆ ಕೆಲವೊಂದು ಕಷ್ಟ, ನಷ್ಟ, ಬಾಧೆ, ಹಿಂಸೆಗಳು ಬರುವಾಗ ಅನ್ಕೊಂತಿರ್ತಾರೆ, ಇದಕ್ಕೆ ಯಾವಾಗಪ್ಪ ಅಂತ್ಯ, ಇದಕ್ಕೆ ಯಾವಾಗಪ್ಪ ಬಿಡುಗಡೆ, ಇದಕ್ಕೆ ಯಾವಾಗಪ್ಪ ನಾವು ಇದರಿಂದ ಯಾವಾಗಪ್ಪ ಹೊರಗಡೆ ಬರೋದು ಅಂತ ಬಹಳ ಮಂದಿ ಅನ್ಕೊಂತಾ ಇರ್ತಾರೆ. ಅದು ಎಲ್ಲರ ಜೀವನದಲ್ಲಿ ಮೊದಲುಗೊಂಡು ಎಲ್ಲರಲ್ಲಿ ಇರುತ್ತೆ. ನಾವು ಒಂದು ಚೆನ್ನಾಗಿ ತಿಳ್ಕೊಳ್ಳೋದು ಏನಂದ್ರೆ, ಅನ್ಯ ಜನರಿಗೆ ಬರುವಂತ ಕಷ್ಟಗಳು ಬೇರೆ, ದೇವರ ಮಕ್ಕಳಿಗೆ ಬರುವಂತ ಕಷ್ಟಗಳು ಬೇರೆ. ಅನ್ಯ ಜನರ ಕಷ್ಟ ಅಂತ್ಯಕ್ಕೆ ತರ್ಬೋದೇನೋ, ಬಟ್ ದೇವ್ರ ಮಕ್ಕಳಿಗೆ ಕಷ್ಟ ಅದು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಿಕ್ಕೆ ಬರ್ಬೋದು. ಯಾಕಂದ್ರೆ ಈಗ ನೋಡಿ, ಸೂರ್ಯ ಬರ್ತಾನೆ ಹೋಗ್ತಾನೆ, ಚಂದ್ರ ಬರ್ತಾನೆ ಹೋಗ್ತಾನೆ, ಗಾಳಿ, ಮಳೆ, ಬೇಸಿಗೆಗಾಲ ಅಥವಾ ಚಳಿಗಾಲ, ಇವೆಲ್ಲಕ್ಕೂ ಒಂದು ಅಂತ್ಯಗಳು ಇದೆ, ಹೋಗ್ತಾ ಇರ್ತವೆ. ನೋಡಿ, ಹಾಲು ತಗೊಳ್ತೀವಿ, ಅದಕ್ಕೊಂದು ಎಕ್ಸ್ಪೈರಿ ಡೇಟ್, ಟ್ಯಾಬ್ಲೆಟ್ ತೆಗೆದುಕೊಳ್ತೀವಿ, ಟಾನಿಕ್ ತೆಗೆದುಕೊಳ್ತೀವಿ. ಈ ಚಿಕ್ಕ ಪುಟ್ಟ ವಿಷಯಗಳಿಗೆ ಈ ಲೋಕದಲ್ಲಿ ಎಕ್ಸ್ಪೈರಿ ಡೇಟ್ ಇದೆ. ಹಂಗೆ ನಾವು ಕ್ರಿಸ್ತನ ವಿಷಯದಲ್ಲಿ ಬರುವಾಗ ನಮ್ಮ ಜೀವನದಲ್ಲಿ ಇವಾಗಿರುವ ಕಷ್ಟಗಳಿಗೆ ಅದು ಯಾವುದೇ ವಿಷಯಗಳಾಗಿರ್ಬೋದು, ಆ ಎಲ್ಲ ಕಷ್ಟಗಳಿಗೆ ಕೂಡ ಒಂದು ಎಕ್ಸ್ಪೈರಿ ಡೇಟ್ ಇದೆ. ನೀನು ಅನುಭವಿಸ್ತಿರುವ ಆ ವ್ಯಾಧಿ, ಆ ಕ್ಯಾನ್ಸರ್, ಆ HIV ರೋಗ, ಬ್ಲಡ್ ಕ್ಯಾನ್ಸರ್ ಆಗಿರ್ಬೋದು, ಶುಗರ್ ವ್ಯಾಧಿ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಲಿವರ್ ಡ್ಯಾಮೇಜ್ ಆಗಿರ್ಬೋದು, ಕಣ್ಣೀರಿನ ಜೀವಿತ ಆಗಿರ್ಬೋದು, ಇದು ಅಲ್ಲದೆ ಯಾವುದೇ ವಿಷಯಗಳಾಗಿರ್ಬೋದು, ಎಲ್ಲವುಗಳಿಗೆ ಕೂಡ ದೇವರು ಒಂದು ಅಂತ್ಯ ಅಂತ ಇಟ್ಟಿರ್ತಾನೆ. ದಯವಿಟ್ಟು ಯಾರು ಕೂಡ ಕುಗ್ಗಿ ಹೋಗ್ಬೇಡ್ರಿ, ಅದೇ ನಿನಗೆ ಮರಣಕ್ಕೆ ತೆಗೆದುಕೊಂಡು ಹೋಗಲ್ಲ. ಬೈಬಲಲ್ಲಿ ನಾವು ನೋಡುವಾಗ ಮರಣದಿಂದನೇ ದೇವರು ಬಿಡಿಸಿದ್ದಾನೆ. ಮರಣ ಕೂಡ, ಆ ಮರಣಕ್ಕೂ ದೇವರು ಆ ಒಂದು ಮರಣದಲ್ಲಿ ಇದ್ದಂಥವ್ರಿಗೆ ಜೀವ ಕೊಟ್ಟಿದ್ದಾನಂದ್ರೆ ಈ ಕಷ್ಟ, ನಷ್ಟ, ಬಾಧೆಗಳು ಕ್ರಿಸ್ತನಲ್ಲಿ ಯಾವುದು ಅಂತ್ಯವಲ್ಲ. ನಾವು ಅನ್ಕೋಬಹುದು ಅದು ಅಂತ್ಯ ಅಂತ, ನಿಮ್ಮ ಶತ್ರುಗಳು ಅನ್ಕೋಬಹುದು ನಿನ್ ಜೀವಿತ ಆಯ್ತು, ಇನ್ನ ಕ್ಲೋಸ್ ಆಯ್ತು, ನಿನ್ ಲೈಫ್ ಇಷ್ಟೇ ಅಂತ ಅನ್ಕೋಬಹುದು. ನಿನ್ನ ಫ್ರೆಂಡ್ಸು, ನಿನ್ನ ಬಂಧು ಮಿತ್ರರು, ನಿನ್ ಜೀವಿತ ಯಾರೇ ಅನ್ಕೊಳ್ಬೋದು. ಬಟ್ ಹಂಗಲ್ಲ, ಕ್ರಿಸ್ತನ ಹತ್ರ ನೀನು ಬರುವಾಗ ಕ್ರಿಸ್ತನು ಆ ಒಂದು ಆ ಪರಿಸ್ಥಿತಿಗಳಿಗೆ ಅಂತ್ಯವನ್ನು ಕೊಟ್ಟು ನೂತನ ಆರಂಭ ಮಾಡ್ಲಿಕ್ಕಿರ್ತಾನೆ. ಓಕೆನಾ? ಆರೋಗ್ಯದಲ್ಲಿ, ಆ ರೋಗದಲ್ಲಿ ಆರೋಗ್ಯವನ್ನು ಕೊಟ್ಟು ನೂತನ ಆರಂಭ ಮಾಡ್ತಾನೆ. ಆ ಸೋಲುಗಳಲ್ಲಿ ಜಯ ಕೊಟ್ಟು ನೂತನ ಆರಂಭ ಮಾಡ್ತಾನೆ. ಆ ಹಿನ್ನಡೆಗಳಲ್ಲಿ ಮುನ್ನಡೆ ತಂದು ನೂತನ ಆರಂಭ ಮಾಡ್ತಾನೆ. ನಿನಗಿರುವ ಸಾಲ, ರೋಗ, ಮರಣ ಎಲ್ಲದರಲ್ಲಿ ಒಂದು ನೂತನ ಆರಂಭ ಕೊಟ್ಟು ಕೊಳ್ಳಿಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕೆ ನಾನೇನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವುದು ಕುಗ್ಗಿ ಹೋಗ್ಬೇಡ್ರಿ. ಜೀವನ ಅಂದ್ರೆ ಅದು ಕ್ಷಣ ಮಾತ್ರಗಳಲ್ಲೇ ಇರ್ತಾವಂತೆ ಕಷ್ಟಗಳು. ಬೈಬಲಲ್ಲಿ ಹೇಳುತ್ತೆ, ಕ್ಷಣ ಮಾತ್ರದಲ್ಲಿರುವ ಕಷ್ಟಗಳು ಅಷ್ಟೇ. ಅಂದ್ರೆ ಕ್ಷಣ ಮಾತ್ರಗಳಲ್ಲೇ ಹೇಗೆ ನಾವು ಕಣ್ಣು ಮುಚ್ಚಿ ಹಿಂಗ ತೆಗಿತೀವೋ ಅಷ್ಟರೊಳಗಡೆ ಆ ಕಷ್ಟಗಳನ್ನ ದೇವರು ತೀರಿಸಿಬಿಡ್ತಾನೆ, ತೆಗೆದಾಕ್ಬಿಡ್ತಾನೆ. ಓಕೆನಾ? ಸರ್ವಶಕ್ತನಾದ ದೇವ್ರು ನಮ್ ಜೊತೆಗಿರ್ತಾನೆ. ಯಾವುದಕ್ಕೂ ಭಯಪಡಬೇಡಿ, ಧೈರ್ಯವಾಗಿರಿ. ನಿನ್ನ ಕಷ್ಟಗಳು ಕೂಡ ಎಕ್ಸ್ಪೈರಿ ಡೇಟ್ ಇದೆ, ಅಂತ್ಯವಿದೆ. ಅದಾದ್ಮೇಲೆ ದೊಡ್ಡ ಜಯ ನಿಮಗಿದೆ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೆ ಶುಭವಾಗಲಿ ಯೇಸು ನಾಮದಲ್ಲಿ, ಆಮೆನ್.